Friends, welcome back to my channel. ಕೊನೆಗೂ SSLC ವಿದ್ಯಾರ್ಥಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. SLC ವಿದ್ಯಾರ್ಥಿಗಳ ರಿಸಲ್ಟು ಇವತ್ತೇ ಅನೌನ್ಸ್ ಆಗುತ್ತೆ. 10:30 ಮೇಲೆ ಇವತ್ತು ನೀವೇ ನಿಮ್ಮ ಮೊಬೈಲ್ನಲ್ಲೇ SSLC ರಿಸಲ್ಟನ್ನು ಚೆಕ್ ಮಾಡ್ಬೋದು. ಯಾರ್ಯಾರು SSLC ರಿಸಲ್ಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಎಲ್ಲ ವಿದ್ಯಾರ್ಥಿಗಳಿಗೂ ಕಂಗ್ರ್ಯಾಚುಲೇಷನ್ಸ್ ನಮ್ಮ ಕಡೆಯಿಂದ. ನಿಮ್ಮ ಮೊಬೈಲ್ನಲ್ಲೇ ಈ ರೀತಿ ಗೂಗಲ್ ಓಪನ್ ಮಾಡಿ, ಇದೇ ವೆಬ್ಸೈಟಲ್ಲೇ ಚೆಕ್ ಮಾಡಿ, ಬೇಗ ರಿಸಲ್ಟನ್ನು ನೀವು ಚೆಕ್ ಮಾಡ್ಬೋದು. ಓಕೆನಾ? ಕಾರ್ ರಿಸಲ್ಟ್ ಫಸ್ಟ್ ಬಂತು ನೋಡಿ, karresult.nic.in ಅಂತ. ಇದನ್ನು ಸರ್ಚ್ ಕೊಡಿ. ಇದೇ ಅಧಿಕೃತವಾದ ಶಿಕ್ಷಣ ಇಲಾಖೆಯ ವೆಬ್ಸೈಟು ಇಲ್ಲಿ ಬರುತ್ತೆ ಫಸ್ಟ್ ಒನ್ನು. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಏನಿಲ್ಲಿ ದ್ವಿತೀಯ PUC ಪರೀಕ್ಷೆಯ ಫಲಿತಾಂಶ ಅಂತಿದೆಯಲ್ಲ, ಇದೇ ರೀತಿ ನಿಮಗೆ SSLCಯ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಪ್ರಕಟಣೆ ಅಂತ ಬರುತ್ತೆ. ಇವತ್ತಿನ ಡೇಟ್ ಎಲ್ಲಿರುತ್ತೆ, 10:30 ನಂತರ. 10:30 ಅಂದರೆ ಎಕ್ಸಾಕ್ಟ್ 10:30ಗೆ ನೋಡೋಕೆ ಹೋಗಬೇಡಿ. 10:30 ಸಮಯದಲ್ಲಿ ಸ್ವಲ್ಪ ಸರ್ವರ್ ಬ್ಯುಸಿ ಇರುತ್ತೆ. 10:30, 10:45 ಈ ಟೈಮಲ್ಲಿ ಓಪನ್ ಆಗುತ್ತೆ. ನೀವು ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇದೇ ರೀತಿ ನಿಮ್ಮ ರಿಜಿಸ್ಟರ್ ನಂಬರ್ ಕೇಳುತ್ತೆ. ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ರಿಸಲ್ಟು ಸ್ಕ್ರೀನಲ್ಲಿರುತ್ತೆ. All the best. Channel subscribe ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ವೆಬ್ಸೈಟ್ ಹೆಸರು ಎಲ್ಲ ಡೀಟೇಲ್ಸ್ ಇಲ್ಲೇ ಇದೆ. ಇದೇ ವೆಬ್ಸೈಟ್ ಅಧಿಕೃತವಾದ ವೆಬ್ಸೈಟು, ಚೆಕ್ ಮಾಡಿ. ಎಲ್ರಿಗೂ once again all the best. ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you so much for watching.